ಸುಮಾರು ಒಂದು ಫೂಟನ್ ಚಾಕು ನುಂಗದ, ಒಂದು ಫೂಟನ್ ಚಾಕು.
ಹೌದು, ಚಾಕು ಇನ್ನು ಉಗುಳ್ತದೆ ಹೆಂಗೆ ಅದು?
ಚಾಕು ಇದು ಇದು ಚಾಕುದು ಬುಡ ಹಿಡ್ಕಿ ಈ ಕಡೆ ತುದಿ ಅದ.
ಬುಡ. ಹ್ಞೂ ಹ್ಞೂ ಹಾಂ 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 Okay okay,
ಈಗ ಅಲ್ಲಿ ಇಲ್ಲಿ ಲಾಕ್ ಆಗೋದಕ್ಕೆ ಹಾಂ ಸಿಗ್ತಿಲ್ಲ.
ಲಾಕ್ ಆಗುತ್ತೆ, ಸಿಗ್ತಿಲ್ಲ. ಹ್ಞೂ
ಹಾಂ, ಈಗ ಇದು ಚಾಕು ಯಾವ ನಮ್ಮ ಶೇಪ್ ಅದು?
ಹ್ಞೂ ಚಾಕು ಇಲ್ಲ ಹೆಂಗದೆ ಅಂದರೆ ಕಚ್ಚು ಕಚ್ಚದೆ ಮಾರ್ರೆ ಅದು.
ಚಾಕು ಯಾವ ಥರ ಅದು? ಓ
ಅದಕ್ಕಾಗಿ ನನಗೆ ಕಚ್ಚು ಕಚ್ಚಂದ್ರೆ ಪೂರ ಕಚ್ಚು ಕಚ್ಚಿಲ್ಲ.
ಹ್ಞೂ ಹ್ಞೂ
ಓಶ್ ಥ. ಹ್ಞೂ ಇಲ್ಲೊಂದು ಸಲ ಬಂದ್ರೆ
ಹ್ಞೂ ನೀವು ಬೆರಡೆಲ್ಲೂ ತಾಕ್ಕೊಂಬೇಡಿ ಮತ್ತೆ.
ಹ್ಞೂ ಅಂತ ವಿಷ.
ಏ ಅದು ಇತ್ತು ಬೇಡ.
ಹೌದು ಮಾರ್ರೆ, ಕಡೆ ನಿಂಗೆ ಚಾಕು ತಕ ಕೊಯ್ಯೋ. ಇದೇ ಒಂದು ವಿಡಿಯೋ ವೈರಲ್ ಆಗ್ತದಲ್ಲ, ಯಾರಿಗೂ ಕಚ್ಚ ಯಾರ
ಹ್ಞೂ ಹೌದು, ಬರುದಿಲ್ಲ.
ಬರ್ತದೆ. ಚೂರು ಕೆಳಗೆ ಮಾಡಿ, ಫೋನನ್ನು ಕೆಳಗೆ ಮಾಡಿ, ಫೋನನ್ನು ಕೆಳಗೆ ಮಾಡಿ, ಫುಲ್ ಕೆಳಗೆ ಮಾಡಿ, ಫುಲ್ ಕೆಳಗೆ ಮಾಡಿ, ಹ್ಞೂ ಕೆಳಗೆ ಮಾಡಿ, ಕೆಳಗೆ ಮಾಡಿ, ನಿಮಿಷ.
ಫುಲ್ಲು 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 ಬರ್. ಹಾಂ ಹಾಂ ಕೆಳಗೆ. ಹಾಂ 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 ಒಂದು ನಿಮಿಷ. ಹಾಂ ಬಂತು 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 ಬಂತು.
ಹ್ಞೂ ಹ್ಞೂ ತೋರಿಸು.
ಹ್ಞೂ ಹ್ಞೂ.